ಸರ್ವಯುಗಗಳ ಅರಸನು, ನಿರ್ಲಯನೂ ಅದೃಶ್ಯನೂ ಆದ ಏಕೈಕ ದೇವರಾದ ಯೇಸು ಕ್ರಿಸ್ತನಿಗೆ ಈಗಲೂ ಯಾವಾಗಲೂ ಸದಾಕಾಲವೂ ಮಹಿಮೆಯು ಘನತೆಯೂ ಉಂಟಾಗಲಿ. ಆಮೇನ್. ಈ ದಿನ ನಾವು Bible ಅಂದರೆ ಏನು, Bible ಎಂಬ ಪದದ ಅರ್ಥ ಹೇಗೆ ಬಂತು, ಬೈಬಲನ್ನು ಬರೆಯಲು ಎಷ್ಟು ಕಾಲವಾಯಿತು, ಬೈಬಲನ್ನು ಯಾರೆಲ್ಲ ಬರೆದರು ಎಂಬುದಾಗಿ ಕೆಲವು ಕಾರ್ಯಗಳನ್ನು ಕುರಿತು ನಾವು ನೋಡೋಣ. ಮೊದಲನೇದಾಗಿ, Bible ಎಂದರೇನು? Bible ಅಂದರೆ ಅನೇಕ ಪುಸ್ತಕಗಳ ಸಂಗ್ರಹಣೆ ಅಥವಾ ಗ್ರಂಥಾಲಯ. ಉದಾಹರಣೆಗೆ ಆದಿಕಾಂಡ, ವಿಮೋಚನಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ, ಧರ್ಮೋಪದೇಶಕಾಂಡ, ಅರಸುಗಳ ಪುಸ್ತಕ, ಕೀರ್ತನೆಯ ಪುಸ್ತಕ, ಪ್ರವಾದಿಗಳ ಪುಸ್ತಕ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯನು ಬರೆದ ಸುವಾರ್ತೆ, ಮಾರ್ಕನು ಬರೆದ ಸುವಾರ್ತೆ, ಲೂಕನು ಬರೆದ ಸುವಾರ್ತೆ, ಯೋಹಾನನು ಬರೆದ ಸುವಾರ್ತೆ, ಅಪೋಸ್ತಲರ ಕೃತ್ಯಗಳು, ಪತ್ರಿಕೆಗಳು, ಪ್ರಕಟಣೆಯ ಪುಸ್ತಕ, ಈ ರೀತಿಯಾಗಿ 66 ಪುಸ್ತಕಗಳನ್ನು ಒಳಗೊಂಡಿರುವ ಗ್ರಂಥಾಲಯವಾಗಿದೆ. Bible ನೋಡುವಾಗ ಪುಸ್ತಕಗಳ ಪುಸ್ತಕ ಅಂದರೆ 66 ಪುಸ್ತಕಗಳನ್ನು ಒಳಗೊಂಡ ಪುಸ್ತಕವಾಗಿದೆ. ಎರಡನೆಯದಾಗಿ, Bible ಎಂಬ ಪದ ಹೇಗೆ ಬಂತು? Bible ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದ ಪದವಾಗಿದೆ. ಬಿಬಿಲೋಸ್ ಅಂದರೆ ಗ್ರೀಕ್ ಭಾಷೆಯಲ್ಲಿ ಪುಸ್ತಕಗಳು ಎಂದು ಅರ್ಥ. ಮೂರನೆಯದಾಗಿ, ಬೈಬಲನ್ನು ಬರೆಯಲು ಎಷ್ಟು ವರ್ಷಗಳ ಕಾಲ ಆಯಿತು? ಬೈಬಲನ್ನು ಬರೆಯಲು ಹೆಚ್ಚು ಕಡಿಮೆ 1500 ವರ್ಷಗಳ ಕಾಲ ಆಯಿತು. ನಾಲ್ಕನೆಯದಾಗಿ, ಯಾವಾಗ ಬೈಬಲನ್ನು ಬರೆಯಲು ಪ್ರಾರಂಭಿಸಿದರು ಮತ್ತು ಯಾವಾಗ Bible ಬರೆಯಲ್ಪಟ್ಟು ಪೂರ್ಣಗೊಂಡಿತು? ಮೋಶೆ ಸೀನಾಯಿ ಬೆಟ್ಟದಲ್ಲಿ ಬರೆಯಲು ಪ್ರಾರಂಭಿಸಿದರು. ನಂತರ ಅನೇಕ ಪರಿಶುದ್ಧ ದೇವರ ಮಕ್ಕಳು ಬರೆದು, ಕಡೆಯದಾಗಿ ಅಪೋಸ್ತಲನಾದ ಯೇಸುಕ್ರಿಸ್ತನ ಪ್ರಿಯ ಶಿಷ್ಯನಾದ ಯೋಹಾನನು ಪ್ರಕಟಣೆಯ ಪುಸ್ತಕವನ್ನು ಬರೆದು ಮುಗಿಸಿದರು. ಐದನೆಯದಾಗಿ, ಬೈಬಲನ್ನು ಬರೆಯಲು ಎಷ್ಟು ಜನರನ್ನು ದೇವರು ಉಪಯೋಗಿಸಿದರು? ಬೈಬಲನ್ನು ಬರೆಯಲು ಹೆಚ್ಚು ಕಡಿಮೆ 40 ಜನರನ್ನು ದೇವರು ಉಪಯೋಗಿಸಿದರು. ಆರನೆಯದಾಗಿ, Bible ಹೇಗೆ ಬರೆಯಲ್ಪಟ್ಟಿತು? ದೇವರ ಆತ್ಮನಿಂದ ಪ್ರೇರೇಪಿಸಲ್ಪಟ್ಟು ದೇವರಿಂದ ಆರಿಸಲ್ಪಟ್ಟ ದೇವರ ಜನರು ಈ ಬೈಬಲನ್ನು ಬರೆದರು.
2 ತಿಮೋತಿ 3:16 ಹೇಳುತ್ತದೆ, ದೈವ ಪ್ರೇರಿತವಾದ ಪ್ರತಿಯೊಂದು ಶಾಸ್ತ್ರವು ಎಂಬುದಾಗಿ. ಅಂದರೆ ಆದಿಕಾಂಡ 1ನೇ ಅಧ್ಯಾಯ 1ನೇ ವಾಕ್ಯದಿಂದ ಕಡೆಯ ಪುಸ್ತಕವಾದ ಪ್ರಕಟಣೆ 22ನೇ ಅಧ್ಯಾಯ 21ನೇ ವಾಕ್ಯದವರೆಗೂ ಪ್ರತಿಯೊಂದು ವಾಕ್ಯವು, ಪ್ರತಿಯೊಂದು ಅಕ್ಷರವು, ಪ್ರತಿಯೊಂದು ಪದವು ದೇವರ ಆತ್ಮನಿಂದ ಪ್ರೇರೇಪಿಸಲ್ಪಟ್ಟು ಬರೆಯಲ್ಪಟ್ಟಿತು. ಮತ್ತು 2 ಪೇತ್ರ 1:21 ಹೇಳುತ್ತದೆ, ಯಾವ ಪ್ರವಾದನೆಯು ಎಂದು ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ, ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತಾಡಿದರು ಎಂಬುದಾಗಿ. ಅಂದರೆ ದೇವಜನರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಏನನ್ನು ಹೊಂದಿದರೋ ಅದನ್ನೇ ಈ ಬೈಬಲ್ನಲ್ಲಿ ಬರೆದರು. ಏಳನೆಯದಾಗಿ, Bible ಯಾವ ಖಂಡಗಳಿಂದ ಬರೆಯಲ್ಪಟ್ಟಿತು? Bible ನೋಡುವಾಗ ಏಷ್ಯಾ ಖಂಡದಿಂದ ಬರೆಯಲ್ಪಟ್ಟಿತು, ಆಫ್ರಿಕಾ ಖಂಡದಿಂದಲೂ ಸಹ ಬರೆಯಲ್ಪಟ್ಟಿತು ಮತ್ತು ಯುರೋಪ್ ಖಂಡದಿಂದಲೂ ಸಹ ಬರೆಯಲ್ಪಟ್ಟಿತು. ಎಂಟನೆಯದಾಗಿ, Bible ಎಷ್ಟು ಭಾಷೆಗಳಲ್ಲಿ ಬರೆಯಲ್ಪಟ್ಟಿತ್ತು? ಇಬ್ರಿಯ ಭಾಷೆಯಲ್ಲಿ ಬರೆಯಲ್ಪಟ್ಟಿತು, ಅರಾಮಿಕ್ ಭಾಷೆಯಲ್ಲಿ ಬರೆಯಲ್ಪಟ್ಟಿತ್ತು ಮತ್ತು ಹೊಸ ಒಡಂಬಡಿಕೆ ನೋಡುವಾಗ ಗ್ರೀಕ್ ಭಾಷೆಯಲ್ಲಿ ಬರೆಯಲ್ಪಟ್ಟಿತು. ಒಂಬತ್ತನೆಯದಾಗಿ, ಯಾವ ಯಾವ ಸ್ಥಳದಿಂದ ದೇವಜನರು ಈ ಬೈಬಲನ್ನು ಬರೆದರು? ಈ ಬೈಬಲನ್ನು ಅರಣ್ಯದಲ್ಲಿ ಇದ್ದು ಬರೆದರು, ಗುಹೆಗಳಲ್ಲಿ ಇದ್ದು ಬರೆದರು, ಪ್ರಯಾಣ ಮಾಡುವಾಗ ಬರೆದರು, ದ್ವೀಪದಲ್ಲಿ ಇದ್ದು ಬರೆದರು, ಅರಮನೆಯಲ್ಲೂ ಕೂತುಕೊಂಡು ಬರೆದರು ಮತ್ತು ಸೆರೆಮನೆಯಲ್ಲೂ ಸಹ ಕುಳಿತುಕೊಂಡು ಬರೆದರು. ಹತ್ತನೆಯದಾಗಿ, Bible ಪುಸ್ತಕವನ್ನು ಬರೆಯಲು ದೇವರು ಎಂಥ ವ್ಯಕ್ತಿಗಳನ್ನು ಉಪಯೋಗಿಸಿದರು? ಈ Bible ಪುಸ್ತಕವನ್ನು ಬರೆಯಲು ದೇವರು ಅನೇಕ ವ್ಯಕ್ತಿಗಳನ್ನು ಉಪಯೋಗಿಸಿದರು. ಈ ಬೈಬಲನ್ನು ಕುರಿ ಮೇಯಿಸುವವರು ಬರೆದಿದ್ದಾರೆ, ದನ ಮೇಯಿಸುತ್ತಿದ್ದವರು ಬರೆದಿದ್ದಾರೆ, ಮೀನು ಹಿಡಿಯುವ ಬೆಸ್ತರು ಬರೆದಿದ್ದಾರೆ, ಸುಂಕದವರು ಬರೆದಿದ್ದಾರೆ, ಚರಿತ್ರೆಕಾರರು ಬರೆದಿದ್ದಾರೆ, ವೈದ್ಯರು ಬರೆದಿದ್ದಾರೆ, ರಾಜರುಗಳು ಬರೆದಿದ್ದಾರೆ, ಅರಮನೆಗಳಲ್ಲಿ ದೊಡ್ಡ ಸ್ಥಾನದಲ್ಲಿದ್ದಂಥ ಪ್ರಧಾನರಿಗೂ ಸಹ ಈ ಬೈಬಲನ್ನು ಬರೆದಿದ್ದಾರೆ. ಮತ್ತು ಬೈಬಲನ್ನು ಬರೆಯಲು ತನ್ನ ಶಿಷ್ಯರನ್ನು ಸಹ ದೇವರು ಉಪಯೋಗಿಸಿದರು. ದೇವರ ಕೃಪೆಯಿಂದ ಈ ದಿನ ಬೈಬಲ್ನ ವಿಷಯವಾಗಿ ಕೆಲವು ಕಾರ್ಯಗಳನ್ನು ನೀವು ಕಲಿತುಕೊಂಡ್ರಿ ಎಂಬುದಾಗಿ ನಾನು ನಂಬುತ್ತೇನೆ. ದೇವರ ಚಿತ್ತವಾದರೆ ಮುಂದೆ ಇನ್ನು ಅನೇಕ ಕಾರ್ಯಗಳನ್ನು ನಾವು Bible ವಿಷಯವಾಗಿ ನೋಡೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.